ಹಾಯ್, ಹಲೋ, ನಮಸ್ತೆ, welcome to my vlog. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವಾಗ ನಾವು ನಮ್ಮ ಬಿಜಾಪುರಕ್ಕೆ ಬಂದೀವಿ ರೀ, ನಮ್ಮ ಮಗಳು ಊರಿಗೆ. ಬಿಜಾಪುರ ಹೆಂಗದ ಅಂತ ತೋರಿಸ್ತೀನಿ ರೀ ಇಲ್ಲಿಂದೆ. ಇಲ್ಲಿ ನೋಡ್ರಿ, ಆಂಜನೇಯನ ದೇವಸ್ಥಾನ ಐತಿ. ಆಂಜನೇಯನ ದೇವಸ್ಥಾನ ಅದ ರೀ. ಮುಖ ಆ ಕಡೆ ಐತಿ ಅದರದ್ದು, ಬಾಗಿಲು ಆ ಕಡೆ ಅದ. ತುಂಬಾ ಸೂಪರ್ ಆಗ್ಯದ ನೋಡ್ರಿ. ಸೂಪರ್ ಆಗ್ಯಾವ್ರಿ ಎಲ್ಲ ಕಡೆಗೆ ಮನೆಗಳು. ತುಂಬ ಒಳ್ಳೆ ಜನ ರೀ ಇಲ್ಲಿ ಇರೋದು. ಈ ಏರಿಯಾ ಮಾತ್ರ ಭಾಳ ಚಂದ ಅದ ರೀ, ಭಾಳ ಚಲೋ ಅದ. ಜನನೂ ಅಷ್ಟೇ ಒಳ್ಳೆಯವ್ರು ಅದಾರ ರೀ. ನೋಡ್ರಿ, ಇದು ಸುತ್ತಮುತ್ತ ಇರೋಂಥದ್ದು. ನನ್ನ ಮಗಳು ಇರೋದು ಮೂರನೇ ಅಂತಸ್ನ್ಯಾಗ ಅದಾರ. ಮ್ಯಾಲ ಸಿಂಗಲ್ ಒಂದು ರೂಮ್ ಅದ ರೀ, ಬಾಡಿಗೆ ಅದಾರ. ನೋಡ್ರಿ ಹೆಂಗದ ನೋಡ್ರಿ ಬಿಜಾಪುರ. ನಾನು ಇಲ್ಲಿ ಮ್ಯಾಲಗಡೆ ನಿಂತು ವಿಡಿಯೋ ಮಾಡ್ಕೊಳ್ಕತ್ತೀನಿ. ಸೂಪರ್ ಅದ ರೀ ಏರಿಯಾನು ಮತ್ತು ಅಷ್ಟೇ ಒಳ್ಳೆ ಏರಿಯಾ ಅದ, ಜನನೂ ಅಷ್ಟೇ ಒಳ್ಳೆಯವ್ರು ಅದಾರ ರೀ. ಒಂದೇ ರೂಮ್ ಇದ್ರೂ ಅವರು ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಅದಾರ. ಯಾಕಂದ್ರೆ ಏರಿಯಾ ಒಳ್ಳೇದದ ಅಂಥೇಳಿ ಇಲ್ಲೇ ಉಳ್ದಾರ ರೀ ಅವರು. ಮತ್ತು 5 ವರ್ಷ ಐತೇನೋ ಅವ್ರು ಇಲ್ಲಿಗೆ ಬಂದು ಒಂದೇ ಮನ್ಯಾಗ ಅದಾರ ರೀ. ಸುತ್ತಮುತ್ತ ನೋಡ್ರಿ ಎಷ್ಟು ಸಖತ್ತದ. ಇವು ಖಾಲಿ ಐತಿ ಪ್ಲಾಟ್ ಅದಾವ ನೋಡ್ರಿ. ಒಂದೊಂದು ಪ್ಲಾಟಿಗೆ 90 ಲಕ್ಷ ತನಕ ಅದಾವತ್ರಿ ಫುಲ್ಲ. ಏನಿಲ್ಲ ಅಂದ್ರೆ ನಾಲ್ಕು ಪ್ಲಾಟ್ ಅದ ನೋಡ್ರಿ ಇಲ್ಲಿ ಕುಲ್ಲ. ಸುತ್ತಮುತ್ತ ಇವು ಕುಲ್ಲ ಅವ ರೀ. ಇನ್ನು ಅವ್ರು ಮಾರಿಲ್ಲ ಜಾಗದವರು, ಹಾಗೆ ಇಟ್ಟಾರ. ಒಂದೊಂದು 90 ಲಕ್ಷ ಅಂದ್ರೆ ಎಲ್ಲಿ ಏನು ಸುದ್ದಿ, ನಮ್ಮಂಥವ್ರಿಗೆಲ್ಲ ತೊಗೊಳೋದಾತದ್ರಿ ಇದು. ಹೆಂಗದ ನೋಡ್ರಿ, ಹಚ್ಚ ಹಸಿರಾಗಿದೆ ಎಲ್ಲ ಕುಲ್ಲ ಪ್ಲಾಟ್ ಅದಾವು. ಈ ಕಡೆ ಎಲ್ಲ ಮನೆಗಳೇ ಅದಾವ ನೋಡ್ರಿ. ನೋಡ್ರಿ ಇದು ಹೆಂಗೈತಿ ಏರಿಯಾ, ಸಖತ್ತಾಗ್ಯದ. ಪೂರ್ತಿ ಕೆಳಗದ ನೋಡ್ರಿ. ಕೆಳಗೊಂದು ಅಲ್ಲೊಂದು, ಇದು ಮೂರನೇ ಅಂತಸ್ತು ನಾವು ಇರೋಂಥದ್ದು. ಸೂಪರ್ ಮನೆಗಳವ ರೀ ಈ ಕಡೆ ಈ ಸೈಡ, ಈ ಸೈಡ್ನು ಏರಿಯಾ ನೋಡ್ರಿ ಹೆಂಗೈತಿ. ಮತ್ತು ಅಷ್ಟೇ ಸ್ವಚ್ಛನೂ ಅದ ರೀ ಇದು ಏರಿಯಾ. ಎಲ್ಲ ಕಡೆ ಚಂದೇ ಅದ ರೀ ಬಿಜಾಪುರ ಊರ. ಬಿಜಾಪುರ ಊರಿಗೆ ಬಂದೇವಂದ್ರೆ ಹೋಗಂಗೆ ಆಗಂಗಿಲ್ಲ ನೋಡ್ರಿ, ಅಷ್ಟು ಚಂದ ಇರ್ತದೆ ಬಿಜಾಪುರ ನೋಡ್ರಿ. ಅಲ್ಲೆಲ್ಲ ಕಟ್ಟಡ ಅದು ನಡ್ದಾವ್ರಿ. ಎಲ್ಲಿ ನೋಡ್ತಿ ಆ ಕಡೆ ಎಲ್ಲ ಬಿಲ್ಡಿಂಗ್ ಅದಾವ ನೋಡ್ರಿ. ಸೂಪರ್ ಆಗ್ಯದ ನೋಡ್ರಿ. ನಾವು ಇಲ್ಲಿಂದೇ ಕೆಳಗೆ ಇಳಿಬೇಕು ನೋಡ್ರಿ. ಮೂರನೇ ಅಂತಸ್ನ್ಯಾಗ ಅದಾರ ಅವರು ಬಾಡಿಗೆ. ಇಲ್ಲಿಂದೇ ಕೆಳಗೆ ಹೋಗ್ತಾರ. ಮತ್ತು ಮಳೆ ಮಾತ್ರ ಎಲ್ಲ ಕಡೆ ವಜ್ಜೆ ಆಗ್ಯದ ನೋಡ್ರಿ. ಇಲ್ಲಿನೂ ಅಷ್ಟೇ ಅದ. ಈ ಕಡೆ ಉತ್ತರ ಕರ್ನಾಟಕ ಕಡೆ ಈ ಕಡೆನೂ ಅಷ್ಟೇ ಮಳೆ ಅದ. ನಾವಿರಲ್ಲಿ ದಕ್ಷಿಣ ಕನ್ನಡಕ್ಕೂ ಅಷ್ಟೇ ಮಳೆ ಅದ ರೀ. ಏನೋ ಗೊತ್ತಿಲ್ಲ, ಈ ವರ್ಷ ಮಳೆ ಭಾಳ ಅಂದ್ರೆ ಭಾಳ ಅದ ನೋಡ್ರಿ. ಈಗ ಅಷ್ಟೇ ಬಟ್ಟೆ ತೊಳೆದು ಹಾಕಿನಿ, ಮಳೆ ಅಂತ್ರ ಬಿಡ್ಲಿಕ್ಕೆ ತಯಾರಿ. ಕಂಡಪಟ್ಟಿ ಮಳೆ ಅದ ರೀ. ಹಾಗೆ ಗಾಳಿನೂ ಬಿಟ್ಟದ. ಚಿಟಿ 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 ಏಕೆ ಬರ್ಲಕತ್ತದ ಮಳೆ, ಬಟ್ಟಿನೇ ಒಣಗಲಗವ. ನಿನ್ನೆ ರಾತ್ರಿ ಬಂದೇವ್ರಿ ನಾವು ಅಫ್ಜಲ್ಪುರ್ಲಿಂತ. ಇವಾಗ ಇವತ್ತೊಂದು ದಿವ್ಸ ಇರ್ತೀವಿ ರೀ ನಾವು. ನಾಳೆ ಹೋಗ್ತೀವಿ ಬುಧವಾರ ದಿವಸ ನಮ್ಮ ಊರಿಗೆ. ಅವರು ಸ್ವಲ್ಪ ಕಾಲೇಜ್ಗೆ ಹೋಗ್ಯಾರ ರೀ, ಕೆಲಸ ಅದ ಅಂತೇಳಿ. ಮತ್ತು ಹಾಗೆ ಸ್ವಲ್ಪ ಆಸ್ಪತ್ರೆಗೂ ಹೋಗಿ ಬರ್ತೇವೆ ಅಂತೇಳಿ ಆಸ್ಪತ್ರೆಗೂ ಹೋಗ್ಯಾರ. ನಾ ಇದ್ರ ಬಟ್ಟೆ ತೊಳೆದು ಹಾಕಿನಿ. ಸಣ್ಣ ಮಳೆ ಬರ್ಲಿಕತ್ತದ ರೀ. ಹಾಕೆ ಇಷ್ಟೇ ಇಲ್ಲೇ ತಿರ್ಗಾಡೋದೇ ನಡ್ದದ ನೋಡ್ರಿ. ಇದೇ ಒಂದು ರೂಮ್ ರೀ ನನ್ನ ಮಗಳು ಇರೋದು.
ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ ನೋಡ್ರಿ, ಹೋಟೆಲ್ಗಳು ಅದ ರೀ ಅದು. ಅದ್ರೊಳಗೆ ಹೋಟೆಲ್ ಐತಿ, ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವು. ಸೂಪರ್ ಆಗ್ಯದ ನೋಡ್ರಿ ಇದು. ಆಂಜನೇಯ ದೇವಸ್ಥಾನ ಬಲ್ಲಿ ಇರೋಂಥ ಹೂವುಗಳು ನೋಡ್ರಿ ಇದು. ಇವಾಗ ಮಳೆ ನೋಡ್ರಿ ಹೆಂಗೆ ಬರ್ಲಕತ್ತದ. ಬಟ್ಟೆ ತೆಗೆದು ಹಾಕ್ಬೇಕ್ರಿ ಈಗ, ಭಾಳ ಜೋರು ಐತ್ರಿ ಮಳೆ. ಇಷ್ಟೊತ್ತನ ಮಳೆ ಬತ್ರಿ, ಮತ್ತು ಮಳೆ ಬಂದ ಬಳಕ ಬಟ್ಟೆ ತೆಗೆದ, ಮತ್ತು ಬಟ್ಟೆ ಪುನಃ ಬಿಸಿಲು ಬಿತ್ತು, ಮತ್ತು ಬಟ್ಟೆ ಹಾಕಿದೆ ನೋಡ್ರಿ. ಬಟ್ಟೆ ಇದೆಲ್ಲ ಹಾಕಿ ಒಂದು ಸ್ವಲ್ಪ ಅವ್ರು ಬರೋ ತನಕ ಅಡುಗೆ ಮಾಡ್ಬೇಕಂತೇಳಿ ಸೌತೆಕಾಯಿ ಹೋಳ್ಕೊಂಡು ಸೌತೆಕಾಯಿ ಪಲ್ಯ ಮಾಡ್ಲಕತ್ತೀನಿ ರೀ. ಒಂದು ಸ್ವಲ್ಪ ಚಪಾತಿ ಮಾಡ್ಬೇಕಂತೇಳಿ ಚಪಾತಿ ಹಿಟ್ಟು ಕೂಡ ನಾದಿಟ್ಕೋಬೇಕ್ರಿ ಇವಾಗ. ಜಾಸ್ತಿ ತರಕಾರಿ ಏನಿಲ್ಲ ರೀ, ಎಲ್ಲ ತರಕಾರಿ ಮೊನ್ನೆ ಊರಿಗೆ ಹೋದ್ರಲ್ರಿ ಕಾರ್ಯಕ್ರಮಕ್ಕೆ ಕುಬ್ಸಕ್ಕೆ, ಆ ಕಡೆ ತೊಗೊಂಡು ಹೋಗ್ಯಾರ. ಇಲ್ಲಿ ಸ್ವಲ್ಪ ನಮ್ಮ ಸಣ್ಣವ್ ಏನು ಮಾಡ್ಯಾರ, ಫಂಕ್ಷನ್ಗೆ ತಂದಿರೋಂಥ ತರಕಾರಿನೇ ಕಟ್ಟಿ ಕಳ್ಸ್ಯಾರ. ಸೌತೆಕಾಯಿ, ಟಮಾಟಿ, ಈರುಳ್ಳಿ ಸ್ವಲ್ಪ ಸ್ವಲ್ಪ. ಯಾಕಂದ್ರೆ ಎರಡೇ ದಿನದ ಕಾಲಾಗ ಎಲ್ಲಿ ತೊಗೋಬೇಕು ತರಕಾರಿ ಅಂತೇಳಿ ತೊಗೊಂಡಿಲ್ಲ ಇವರು. ಅವರು ಬಿಂಜಗೇರ್ಲಿಂತ ನಮ್ಮ ಸಣ್ಣವನೇ ಕಟ್ ಕಳ್ಸ್ಯಾರ್ರಿ. ಅದೇ ಮಾಡ್ಕೊಳ್ಕತ್ತೀವಿ ನಾವು ಮಧ್ಯಾಹ್ನ ಊಟಕ್ಕೆ. ಇವಾಗ ಹೋಳ್ಗೆ ಅದೆಲ್ಲ ಕಟ್ ಕಳ್ಸ್ಯಾರ, ಶೇಂಗಾದ ಹೋಳ್ಗೆ ಮತ್ತು ಸ್ವಲ್ಪ ಜಿಲೇಬಿ ಎಲ್ಲ ಏನು ಉಳ್ದದ ಎಲ್ಲನೂ ಕಟ್ಟ್ಯಾರಿ. ಮೊದಲೇ ಯಾಕೆ ತರಕಾರಿ ತೊಗೋತಿರೋ, ಮತ್ತು ಸುಮ್ಮನೆ ಹಾಳಾಗಿ ಹೋಗ್ತದ, ಬ್ಯಾಡ ಅಂತೇಳಿ ಅಲ್ಲಿಂದೇ ಕಟ್ಟಿ ಕಳ್ಸ್ಯಾರ. ಇವಾಗ 2 ದಿನದ ಮಟ್ಟಿಗೆ ಯಾಕೆ ತೊಗೋಬೇಕಂತ ಇವರು ತೊಗೊಂಡಿಲ್ಲ. ಅಲ್ಲಿಂದ ಸ್ವಲ್ಪ ತರಕಾರಿ ತಂದಾರಿ, ಸೌತೆಕಾಯಿ ಅದು, ಅದೇ ಪಲ್ಯ ಮಾಡಕತ್ತೀವಿ. ಅದೇ ಪಲ್ಯ ಮಾಡಿ ಮಧ್ಯಾಹ್ನ ಊಟ ಮಾಡೋದು ನೋಡ್ರಿ. ಅವ್ರು ಬರೋಷ್ಟೊತ್ತಿಗೆ ಮಾಡ್ಬೇಕಂತೇಳಿ ಪಲ್ಯ ಮಾಡ್ಲಕತ್ತೀನಿ. ನಾ ಹಿಟ್ಟು ಕಲಸಿಡ್ಬೇಕು. ಅದು ಬಿಂಜಗೇರಿ, ನಮ್ಮ ಮಗಳ ಊರು ಬಿಂಜಗೇರಿ, ನಾವು ಕೊಟ್ಟಿರೋಂಥದ್ದು ಬಿಂಜಗೇರಿ ರೀ. ಅದು ಬಿಂಜಗೇರಿ ಯಾವ ಸೈಡ್ ಬರುತ್ತಂದ್ರೆ ಸೋಲಾಪುರ ಸೈಡ್ ಬರ್ತದ್ರಿ ಅದು. ಮಹಾರಾಷ್ಟ್ರ ಕಡೆಗೆ ಅದ ರೀ ಅದು. ಸ್ವಲ್ಪ ಇಲ್ಲಿಂದ ದೂರೇ ಆಗ್ತದ್ರಿ ಅದು. ಮಹಾರಾಷ್ಟ್ರದಲ್ಲಿ ಬರ್ತದ್ರಿ, ಸೋಲಾಪುರ ಅಂತೇಳಿ ಬರ್ತದೆ ಬಿಂಜಗೇರಿ ಅಂತೇಳಿ. ಮತ್ತು ಬರುವಾಗ ಸುಮ್ಮನೆ ಯಾಕೆ ತೊಗೋಬೇಕಂತೇಳಿ ನಾವು ತೊಗೊಲಿಲ್ಲ ತರಕಾರಿ, ಅಲ್ಲಿಂದೇ ಅದ. 2 ದಿನ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋದ್ರಾಯ್ತಂತೇಳಿ ಅದ್ರ ಮ್ಯಾಗೆ ಬಿಟ್ಟೇವು ನಾವು. ಇರೋಂಥ ತರಕಾರಿಲೇನೆ ಮಾಡ್ಲಕತ್ತೀನಿ ಇವಾಗ. ನಾವು ಕೂಡ ನಾಳೆಗೆ ಹೋಗ್ತೀವ್ರಿ ಇಲ್ಲಿದ್ದು ಊರಿಗೆ. ಸೌತೆಕಾಯಿ ಪಲ್ಯ ರೆಡಿ ಮಾಡ್ಕೊಂಡೀನಿ ರೀ. ಇವಾಗ ಒಂದು ಸ್ವಲ್ಪ ಹಿಟ್ಟು ನಾದ್ತೀನಿ. ಹಿಟ್ಟು ನಾದಿ ಚಪಾತಿನ ಇವಾಗ ಮಾಡಂಗಿಲ್ಲ ರೀ. ಅವರು ಹೊರಗೆ ಹೋಗ್ಯಾರ ಸ್ವಲ್ಪ ಆಸ್ಪತ್ರೆಗೆ ಮತ್ತು ಕಾಲೇಜ್ಗೆ ಹೋಗ್ಯಾರ. ಅದು ಕೆಲಸ ಮುಗಿಸ್ಕೊಂಡು ಬರ್ತಾರಲ್ರಿ ಮಧ್ಯಾಹ್ನ, ಅವ್ರಿಗೆ ಅವಾಗ ಬಿಸಿ ಚಪಾತಿ ಮಾಡಿಕೊಡ್ತೀನಿ. ಪಲ್ಯ ಇಷ್ಟು ಮಾಡಿ ಇಟ್ಟೀನಿ ರೀ. ಇವಾಗ ಇದಿಷ್ಟು ಪಲ್ಯ ಮಾಡ್ಕೊಂಡ್ಕೆ ಬಂದ್ ಮಾಡ್ಕೊಡ್ತೀನಿ ರೀ. ಚಪಾತಿ ಮಧ್ಯಾಹ್ನ ಮಾಡ್ತೀನಿ ರೀ, ಅವ್ರು ಬಂದ ಮ್ಯಾಗ ಮಾಡಿಕೊಡ್ತೀನಿ ರೀ ಅವ್ರಿಗೆ. ನೋಡಿರಿ, ಇಷ್ಟೊಂದು ಹಿಟ್ಟು ನಾದಿ ಇಟ್ಟೀನಿ. ಇವಾಗ ಇದೊಂದು ಸ್ವಲ್ಪ ಮುಚ್ಚಿಡ್ತೀನಿ ರೀ. ನೆನೆನ ಅವ್ರು ಬಂದ ಮ್ಯಾಗ ಬಿಸಿ ಚಪಾತಿ ಮಾಡ್ಕೊಡ್ತೀನಿ. ಪಲ್ಯ ಅಂಕ ರೆಡಿ ಆಗ್ಯದ. ಇವಾಗ ಚಪಾತಿ ಒಂದೇ ನೋಡ್ರಿ ಮಾಡೋದು. ಇವಾಗ ಇದಕ್ಕೆ ಮುಚ್ಚಿಟ್ಬಿಡ್ತೀನಿ, ನೆನೀತದ. ಅವ್ರು ಬಂದ ಮ್ಯಾಗ ಚಪಾತಿ ಮಾಡ್ತೀನಿ ರೀ. ಇವು ನೋಡ್ರಿ, ನಾ ಮೊನ್ನೆ ನಿಮ್ಗೆ ವಿಡಿಯೋದಾಗ ತೋರಿಸಿದ್ದೆ ಚಿತಾಪುಳಕಾಯಿ ಹಣ್ಣು. ಹತ್ನೂರ್ಲಿಂತ ನಮ್ಮ ಮಾಮಾರ ತೋಟದಾಗ ತೊಗೊಂಡು ಬಂದೀವಿ ಚಿತಾಪುಳ ಹಣ್ಣು ನೋಡ್ರಿ ಇವು. ಈ ರೀತಿ ಇಟ್ರೆ ಬೇಗ ಹಣ್ಣು ಆಗ್ತದತ್ತ. ಇವು ನಾವು ಏನು ಮಾಡ್ತೇವೆ ರೀ, ಜೋಳ ಮತ್ತು ಗೋಧಿ ಅಕ್ಕಿ ಏನಾರು ಇತ್ತಂದ್ರೆ ಅದ್ರೊಳಗೆ ಒಯ್ದು ಇಟ್ಟು ಬಿಡ್ತೇವೆ ನಾವು ಹಣ್ಣು ಅಲ್ಲಿ ಅಂತೇಳಿ. ಇದು ಈ ಥರ ಪೇಪರ್ದಾಗ ಸುತ್ತಿ ಬಾಕ್ಸ್ ಒಳಗೆ ಇಡ್ಬೇಕಾಗ್ತದೆ ನೋಡ್ರಿ. ಬಾಕ್ಸ್ ಒಳಗೆ ಇಟ್ಟೇವಂದ್ರೆ ಒಂದೇ ಒಂದು ದಿನದಾಗ ಹಣ್ಣು ಆತದ್ರಿ ಇದು ಕಾಯಿ.
ಈ ರೀತಿ ನೋಡ್ರಿ, ಈ ರೀತಿ ಕಣ್ಣು ಬಿಟ್ಟಾವತ್ತ, ಎಲ್ಲೋ ಥರ ಬಂದದ ನೋಡ್ರಿ. ಅಲ್ಲಿ ನಮ್ಮ ಊರಾಗ, ಹತ್ನೂರು ಊರಾಗ ಹಳ್ಳ್ಯಾಗ ಇದು ಎಲ್ಲೋ ಥರ ಬಂದಿದ್ದು ಕಾಯಿಗೆ ಕಣ್ಣು ಬಿಟ್ಟಾವತ್ತ ಹೇಳ್ತಾರತ್ರಿ. ಕಣ್ಣು ಬಿಟ್ಟಾವ ಅಂದ್ರೆ ನನಗೆ ಅರ್ಥ ಆಗಲಿಲ್ಲ. ನಾ ಅವ್ರಿಗೆ ಹಂಗಂದ್ರೆ ಏನಂತ ಕೇಳಿದೆ, ಅವ್ರು ನನಗೆ ಹೇಳಿದ್ರು. ಅವಾಗ ಈ ರೀತಿ ಹಣ್ಣಿಗೆ ಬಂದಾಗ ಈ ರೀತಿ ಆತಾವತ್ರಿ ಅವು ಕಾಯಿಗಳು. ಎಲ್ಲೋ ಕಲರ್ ಆಗ್ಯಾವ ನೋಡ್ರಿ. ಈ ಥರ ಎಲ್ಲೋ ಕಲರ್ ಆಗಿವ್ಕ ಕಣ್ಣು ಬಿಟ್ಟಾವತ್ತ ಹೇಳ್ತಾರೆ ಅವರು. ನಾವು ಗೋಧಿ ಮತ್ತು ಜೋಳದಾಗ ಒತ್ತಿ ಇಡೋಕಿನ್ನ ಮೊದಲ ಈ ರೀತಿ ಒಂದು ಪೇಪರ್ದಾಗ ಸುತ್ತಿಬಿಟ್ಟು, ರಟ್ಟಿನ ಬಾಕ್ಸ್ ಇರ್ತದಲ್ಲ ರೀ, ರಟ್ಟಿನ ಬಾಕ್ಸ್ನಾಗ ಇಟ್ಟೇವಂದ್ರೆ ಒಂದೇ ದಿನದಾಗ ಹಣ್ಣು ಆಗ್ತಾವೆ ನೋಡಿರಿ. ನಾನು ನಿನ್ನೆ ಅಲ್ಲಿ ಹತ್ನೂರು ಊರಾಗ ತೊಗೊಂಡು ಬರೋವಾಗ ಒಂದು ಚೀಲದೊಳಗೆ ಹಾಕ್ಕೊಂಡು ಬಂದಿದ್ದೆ. ಬರೋಷ್ಟಿಗೆ ಒಂದು ಪೂರ್ತಿ ಹಣ್ಣಾಗಿತ್ತು ರೀ ಅದು. ಅದು ನಾವು ನಿನ್ನೆ ರಾತ್ರಿನೇ ತಿಂದ್ವಿ. ಈ ರೀತಿ ಇಡ್ತಾರತ್ತ ನಮ್ಮ ಮಾಮ ಹೇಳ್ಕೊಟ್ರು ನಮಗೆ. ಈ ಥರ ಪೇಪರ್ ಸುತ್ತಿ, ಬರೀ ರಟ್ಟಿನ ಬಾಕ್ಸ್ ಇರ್ತಾವೆ ನೋಡಿರಿ, ರಟ್ಟಿನ ಬಾಕ್ಸ್ನ್ಯಾಗ ಹಾಕಿ ಪ್ಯಾಕ್ ಮಾಡಿ ಮುಚ್ಚಿಟ್ಬಿಟ್ರೆ ಸಾಕ್ರಿ, ಒಂದೇ ದಿನದಾಗ ಹಣ್ಣು ಆಗ್ತಾವೆ ನೋಡಿರಿ ಈ ಥರ ಕಣ್ಣು ಬಿಟ್ಟಿ ಕಾಯಿಗಳು. ನಾನು ಹಾಗೆ ಓಸುನು ಒಂದೊಂದು ಪೇಪರ್ದಾಗ ಸುತ್ತಿಟ್ಟಿನಿ. ಈಗ ಆಲ್ರೆಡಿ ಸ್ವಲ್ಪ ಹಣ್ಣು ಆಗ್ಯಾವ್ರಿ ಇವು ನೋಡಿರಿ. ಇಲ್ಲಿ ಒತ್ತಿದ್ರೆ ಮೆತ್ತಗಾಗ್ಯಾವು. ಈ ರಾತ್ರಿ ಸಾಯಂಕಾಲನಷ್ಟೇ ನೋಡಿ, ಈಗ ಈ ಥರ ನಿನ್ನೆ ಅಷ್ಟೇ ಸುತ್ತಿಟ್ಟಿನಿ ನೋಡಿರಿ ರಾತ್ರಿಗೆ ರೀ. ಈ ರೀತಿ ಕಣ್ಣು ಬಿಟ್ರೆ ಬೇಗ ಹಣ್ಣು ಆತಾವತ್ರಿ. ಇದು ಆಲ್ರೆಡಿ ಹಣ್ಣು ಆಗ್ಯದ್ರಿ ಇದು. ನಾವು ಇದನ್ನ ರಾತ್ರಿ ತನಕ ಬಿಟ್ಟು ರಾತ್ರಿ ತಿನ್ಬೇಕಂತ ನಾ ಹಾಗೆ ಇಟ್ಟಿನಿ ಇದು. ನಾನು ಪೇಪರ್ದಾಗ ಸುತ್ತಿ, ಇಲ್ಲಿ ರಟ್ಟಿನ ಬಾಕ್ಸ್ ಇಲ್ಲ ಇವ್ರ ಮನ್ಯಾಗ, ಒಂದು ಚೀಲದಾಗ ಹಾಕಿ ಈ ಥರ ಚೀಲದೊಳಗೆ ಹಾಕಿ ಇಟ್ಟು ನೋಡಿರಿ. ಎರಡು ಕಾಯಿ ಮೆತ್ತಗಾಗ್ಯಾವ ಇವು. ನಿನ್ನೆ ಒಂದು ತಿಂದೀವಿ, ಇವಾಗ ಎರಡು ಕಾಯಿ ಮೆತ್ತಗಾಗ್ಯಾವ. ಇವು ಇಷ್ಟನ್ನು ನಾನು ಪೇಪರ್ದಾಗ ಅದೇ ರೀತಿ ಸುತ್ತಿಟ್ಟಿನಿ ನೋಡಿರಿ ಎಲ್ಲನೂ ಕಾಯಿ. ಈ ರೀತಿ ಸುತ್ತಿ ಈ ಚೀಲ ಒಳಗೆ ಹಾಕಿ ಕಟ್ಟಿಟ್ಟು ಬಿಟ್ಟಿದ್ದೆ ರೀ ನಾನು. ಇವಾಗ ನಿನ್ನೆ ರಾತ್ರಿಗೆ ಒಂದು ಹಣ್ಣಾಗಿತ್ತು, ಇವಾಗ ಮತ್ತೆ ಎರಡು ಇದೂ ಇದು ಹಣ್ಣಾಗ್ಯದ ರೀ. ಇನ್ನೂ ಒಂದು ಕಾಯಿ ಹಣ್ಣಾಗೈತಿ, ಇದೊಂದು ಕಾಯಿ ಸ್ವಲ್ಪ ಹಣ್ಣಾಗ್ಯದ, ಮೆತ್ತಗಾಗ್ಯದ ರೀ. ರಾತ್ರಿ ಅನ್ನಷ್ಟಿಗೆ ಮತ್ತು ತೀರಾ ಹಣ್ಣು ಆತವ ನೋಡಿರಿ. ನಾವು ನೋಡಿ ಒತ್ತಿದ್ರೆ ಒಳಗೆ ಹೊಲ್ತ ತುಂಬ ಹಣ್ಣಾಗ್ಯದ ರೀ ಇದು. ಗೋಧ್ಯಾಗ ಜೋಳದಾಗ ಇಟ್ಟೇವಂದ್ರೆ ಕೆಲವೊಮ್ಮೆ ನೆನಪು ಹಾರಿ ಬಿಡ್ತೇವ್ರಿ ನಾವು. ನೆನಪು ಹಾರಿ ಬಿಟ್ಟೇವಪ್ಪ ಅಂತಂದ್ರೆ ಅಲ್ಲೇ ಹಣ್ಣಾಗಿ ಪೂರ್ತಿ ಒಡೆದು ಬಿಟ್ಟು ಹಾಳಾಗಿ ಹೋಗ್ತದ್ರಿ ಇದು. ಕಾಯಿನೂ ಹಾಳಾಗಿ ಹೋಗ್ತದ, ಮತ್ತು ಗೋಧಿ ಅಕ್ಕಿ ಎಲ್ಲ ಇರ್ತಾವಲ್ಲ ರೀ, ಅದು ಕೂಡ ಹಾಳಾಗಿ ಹೋಗ್ತಾವೆ ನೋಡಿರಿ. ಬೆಸ್ಟ್ ಅನ್ಬೇಕಪ್ಪ ಅಂತಂದ್ರೆ ಪೇಪರ್ದಾಗ ಸುತ್ತಿ ನಾವು ಒಂದು ಬಾಕ್ಸ್, ರಟ್ಟಿನ ಬಾಕ್ಸ್ ಇರ್ತದಲ್ಲ ರೀ, ಅಂಗಡಿಗಳ್ದಾಗ ಏನು ಕೊಡು ಅಂದ್ರೆ ಕೊಡ್ತಾರೆ ರೀ, ಇದ್ದಿಲ್ಲ ಮನ್ಯಾಗೂ ಇರ್ತಾವೆ. ರಟ್ಟಿನ ಬಾಕ್ಸ್ ಒಳಗೆ ಇಟ್ಟೇವಂದ್ರೆ ಒಂದೇ ದಿನದಾಗ ಹಣ್ಣಾಗಿ ಬಿಡ್ತಾವೆ ನೋಡಿರಿ ಕಾಯಿ. ಸೂಪರ್ ಪ್ಲ್ಯಾನ್ ನೋಡ್ರಿ ಇದು. ನಾನು ಇವಾಗ ಅಷ್ಟು ಪೇಪರ್ದಾಗ ಸುತ್ತಿ, ಇಲ್ಲಿ ರಟ್ಟಿಲ್ಲ, ರಟ್ಟಿನ ಬಾಕ್ಸ್ ಇಲ್ಲ, ಅದಕ್ಕೆ ನಾ ಚೀಲದೊಳಗೆ ಹಾಕಿಟ್ಟಿನಿ. ಇದ್ರೊಳಗೂ ಕೂಡ ಹಣ್ಣು ಆತಾವ್ರಿ. ನಿನ್ನೆ ರಾತ್ರಿಗೆ ಇಟ್ಟಿನಿ, ಆಲ್ರೆಡಿ ಎರಡು ಹಣ್ಣು ಆಗ್ಯಾವ ಇವು. ನಾವು ಊರಿಗೆ ಒಯ್ಬೇಕಂತ ಇಟ್ಟಿನಿ ರೀ ನನ್ನ ಮಕ್ಕಳಿಗೆ. ಇದು ಒಯ್ಯೋದಾಗ್ತದೇನಿಲ್ಲ, ಇಲ್ಲೇ ಹಣ್ಣು ಆಗಿಬಿಡ್ತಾವ್ರಿ ಇವು. ಹಣ್ಣು ಅದು ಅಂದ್ರೆ ತಿಂದು ಬಿಡೋದು ನೋಡ್ರಿ ಇಲ್ಲಿ. ಅಂದ್ರು ನೋಡ್ರಿ ಅವರು ಹೊರಗೆ ಹೋಗ್ಯಾರ ಅಂತ ಹೇಳಿದ್ನಲ್ರಿ ಕಾಲೇಜಿಗೆ, ಆಸ್ಪತ್ರೆಗೆ. ಇವಾಗ ಅಷ್ಟೇ ಬಂದ್ರು ನೋಡ್ರಿ ಇವರು. ಚಪಾತಿ ಮಾಡ್ಲಕತ್ತೀವಿ ನೋಡ್ರಿ ಇವಾಗ ಮಧ್ಯಾಹ್ನ ಊಟಕ್ಕೆ.
ಹೊರಗೆ ಹೋಗಿ ಬಂದಾರ್ರಿ. ಚಪಾತಿ ಮಾಡ್ಲಕತ್ತೀನಿ ರೀ. ಬಿಸಿ ಬಿಸಿ ಚಪಾತಿ ಮಾಡಿ ಊಟ ಮಾಡೋದು ನೋಡ್ರಿ ಇವಾಗ. ಸೂಪರ್ ಚಪಾತಿ ಆಗ್ಲಕತ್ತಾವ. ಸೌತೆಕಾಯಿ ಪಲ್ಯ, ಚಪಾತಿ ಇನ್ನೊಂದು ಸ್ವಲ್ಪ ಅದ ರೀ. ಈಗ ಅಷ್ಟೇ ಮಾಡೀನಿ, ಇನ್ನೂ ಒಂದೇ ಮಾಡಿ ಇಟ್ಟಿನಿ. ಇದಿಷ್ಟು ಚಪಾತಿ ಮಾಡಿ ಸಿಗ್ತೀನಿ ರೀ. ಚಪಾತಿ ಮಾಡಿದೆ ನೋಡ್ರಿ. ಇವಾಗ ಒಂದು ಸ್ವಲ್ಪ ಅನ್ನಕ್ಕೆ ಇಡ್ತೀನಿ. ಚಪಾತಿ ಮಾಡೋದಾಯ್ತು, ಸ್ವಲ್ಪ ಅನ್ನಕ್ಕಿಟ್ಟು ಅನ್ನ ಮಾಡ್ಕೊಂಡು ಊಟ ಮಾಡ್ತೀವಿ ರೀ. ಚಪಾತಿ ಮಾಡಿ ಊಟ ಮಾಡ್ಲಕತ್ತೀವಿ ನೋಡ್ರಿ ಇವಾಗ. ಊಟ ಮಾಡಮ್ ಬರ್ರಿ ಎಲ್ಲರೂ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡ್ಲಕತ್ತೀವಿ ರೀ. ಐಸುನು ಊಟ ಮಾಡ್ತೀನಿ ಅಂತ ಕೂತಾಳ. ಊಟ ಮಾಡಮ್ ಬನ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.